ಇಷ್ಟೊಂದು ಬೇಗ ಇದ್ದರೂ ಕೂಡ, 8 ಗಂಟೆ ಇದ್ದರೂ ಕೂಡ ತಾವೆಲ್ಲರೂ ನಿಮ್ಮ ನಿಮ್ಮ ಭಾಗದಿಂದ ಬಂದಿದ್ದೀರಾ, ನಿಮಗೆ ಧನ್ಯವಾದಗಳು. ನಾವು ಇವತ್ತು ಚುನಾವಣೆಯ ಪ್ರಚಾರ ಭಾಳ ಬಿರುಸಾಗಿ ನಡೀತಾ ಇದೆ. ನಾನಂತೂ ಎಲ್ಲ ಕಡೆ ಹೋಗುವಂಥ ಪ್ರಯತ್ನ, ಜನರಿಗೆ ತಲುಪುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸಿದ್ದೇನೆ. ಅದೇ ರೀತಿ ಸಮಸ್ಯೆಗಳು ಇನ್ನಷ್ಟು ಬಾಕಿ ಇದೆ. ಆದರೆ ನಮಗೆ ಇವತ್ತಾಗಿರೋದೇ 10 ತಿಂಗಳು. 10 ತಿಂಗಳಲ್ಲಿ 2 ತಿಂಗಳು ಚುನಾವಣೆಯಲ್ಲಿ ಹೊರಟೋಯ್ತು. ಬಾಕಿ ನಾವು ಸರ್ಕಾರ ರಚನೆಯಾಗಿ ಇದೆಲ್ಲ ಸರಿಯಾಗಿ ಒಂದು ಹಿಡಿತ ಬರೋದಕ್ಕೆ ಒಂದು 2 ತಿಂಗಳು. ಅದರಿಂದ ಸಕ್ರಿಯವಾಗಿ ನಾನು ಶಾಸಕನಾಗಿ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿರೋದೇ ಇನ್ನು ಬರೀ 6 ತಿಂಗಳು. ಈ 6 ತಿಂಗಳಲ್ಲಿ ಹಲವಾರು ಕೆಲಸಗಳನ್ನು, ಕಾಮಗಾರಿಗಳನ್ನು ನಾನು ಈಗಾಗಲೇ ಮಾಡಿದ್ದೀನಿ. ಸೊ ಜನರಿಗೆ ದಯವಿಟ್ಟು ನಿಮ್ಮ ಎಲ್ಲ ಸಮುದಾಯದವರಿಗೆ ಹೇಳಿ, ನಾನು ಸಂಪೂರ್ಣವಾಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಬದ್ಧನಾಗಿದ್ದೇನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇನೆ, ಜೊತೆಯಲ್ಲಿ ಇದ್ದು ಮಾಡ್ತಾ ಇದ್ದೇನೆ. ಆ ಭಾವನೆ ಕೂಡ ಇದೆ, ಎಲ್ಲರೂ ನಮ್ಮ ಪೊನ್ನಣ್ಣ ಅಂತ ಹೇಳುವಂಥ ಮಾತನ್ನೇ ಎಲ್ಲರೂ ಕೂಡ ಆಡ್ತಾ ಇದ್ದಾರೆ. ಅದರಿಂದ ನಾವು ಇವತ್ತು ಆ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡೋಣ, ಮುಂದೆ ಸಮಸ್ಯೆ ಬಗೆಹರಿಸೋದ್ರ ಬಗ್ಗೆ ಕೂಡ ತೀರ್ಮಾನಗಳನ್ನು ನಡೆಯುವಂಥ ಸಭೆಯಲ್ಲಿ ಮಾಡೋಣ ಅಂತ ಹೇಳುವಂಥ ಒಂದು ಉದ್ದೇಶದಿಂದ, ಮತ್ತು ಪಾರ್ಲಿಮೆಂಟ್ ಎಲೆಕ್ಷನ್, ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಸಿಕ್ಕಿದ್ರೆ, 2 ಶಾಸಕರು MP ಇದ್ದರೆ ಭಾಳಷ್ಟು ಬದಲಾವಣೆ ಮಾಡ್ಬೋದು. ಕೇಂದ್ರದಿಂದ ಈಗ ನಮ್ಮ ಹಕ್ಕುಗಳು ಕೂಡ ಹೋರಾಟಕ್ಕೆ ಕೇಂದ್ರದವರ ಸಹಕಾರ ಬೇಕಾಗುತ್ತೆ. ಅದರಿಂದ ಆ ಉದ್ದೇಶದಿಂದ ಈ ಸಭೆಯನ್ನು ನಾನು ಕರೆದಿದ್ದೇನೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸಮುದಾಯದವರನ್ನ ಭಾಗವಹಿಸುವಂಥ ರೀತಿಯಲ್ಲಿ ಕ್ರಮ ಜರುಗಿಸಿ, ಮತ್ತು ಸ್ವಲ್ಪ ಬೇರೆ ಮಾತು ಪೊನ್ನಂಪೇಟೆಯಲ್ಲಿ ಒಂದ್ಸತಿ ಮಾಡಿದ್ವಿ. ನಮ್ಮ ಚುನಾವಣೆಯ ಸಂದರ್ಭದಲ್ಲಿ ಗೆಲುವಿಗೆ ಅದೇ ಒಂದು ರೀತಿಯಾಗಿ ನಾಂದಿ ಒಂದು ಸಭೆ ಅದು. ಅಲ್ಲಿ ನಾವು ಪ್ರೊಸೆಷನ್ ಮಾಡಿದಂಥದ್ದನ್ನೆಲ್ಲ ಇವತ್ತು ಕೂಡ ಮರೀಲಿಕ್ಕಾಗಲ್ಲ. ಆ ರೀತಿಯಾದಂಥ ಒಂದು ಸಭೆಯನ್ನು ಮಾಡಿ ನಮ್ಮ ಚುನಾವಣೆ, ನನಗೀಗ ಇದು ನನ್ನ ಚುನಾವಣೆ ಅಲ್ಲ, ಆದರೆ ನನ್ನ ಚುನಾವಣೆಯಲ್ಲಿ ಪಟ್ಟ ಶ್ರಮೆಗಿಂತ ಹೆಚ್ಚು ಸಮಯ ಕೊಟ್ಟು ಕೆಲಸ ಮಾಡ್ತೀವಿ. ಅದೇ ಗೆಲ್ಲಬೇಕು, ಗೆದ್ದರೆ ಶಕ್ತಿ ಬರ್ತದೆ, ಭಾಳಷ್ಟು ಕೆಲಸಗಳು, ಇನ್ನಷ್ಟು ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿ ತಾವೆಲ್ಲ ಕೂಡ ಸಹಕರಿಸಿ ಒಳ್ಳೆಯ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿಸುವಂಥ ಕೆಲಸವನ್ನು ಮಾಡೋಣ. ಕಲಾ ತಂಡಗಳಿಗೆ ಕೂಡ ಅವಕಾಶ ಕೊಡೋಣ. ಆದರೆ ಯಾರು ಯಾರು ಅಂತೇಳಿ ಮೊದಲನೇ ನಿಮ್ಮ ವಲಯದಲ್ಲಿರುವಂಥ ಯಾರಾದರೂ ನಿಮ್ಮ ಝೋನಲ್ ಅಧ್ಯಕ್ಷರು ಅಥವಾ ನೇರವಾಗಿ ನನಗೆ ಏನಾದ್ರು ಇಲ್ಲ ಯಾರಿಗಾರು ನಾಯಕರಿಗೆ ಯಾರಿಗಾರು ಒಬ್ಬರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿ ಒಂದು 3ರಿಂದ 4 ಕಲಾ ತಂಡಗಳಿಗೆ ಮಾಡುವಂಥದ್ದು ಮಾಡೋಣ. ಮಾಡಿ ಅದು ವೇದಿಕೆಯಲ್ಲಿ ಮಾಡೋದಾ, ಮುಂದೆ ಮಾಡೋದಾ, ಪ್ರೊಸೆಷನ್ ಮಾಡೋದಾ, ಇದೆಲ್ಲ ಮುಂದಕ್ಕೆ ನಾವು ತೀರ್ಮಾನಗಳನ್ನು ತಗೊಳ್ತೀವಿ. ಅವತ್ತು ತಮ್ಮ ಸಮಸ್ಯೆಗಳನ್ನು ಕೂಡ ಒಂದೊಂದಾಗಿ ಕೊಟ್ಬಿಡಿ ಪಟ್ಟಿನ, ಅಲ್ಲಿ ಅದನ್ನು ಓದೋದು ಅಥವಾ ಅದನ್ನು ಹೆಂಗೆ ಬಗೆಹರಿಸೋದು ಅಂತೇಳಿ ತೀರ್ಮಾನಗಳು ಕೂಡ ತಗೊಳ್ಳೋಣ. ನಮಗೆ ಇವತ್ತು ಅಲ್ಲಿ ವಾಲ್ನೂರಿನಲ್ಲಿ ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿ ಭಾಳ ಗಲಾಟೆ ಮಾಡ್ತಾರೆ BJP. SP phone ಮಾಡಿದರೆ ತಕ್ಷಣ ಬಂದ್ಬಿಡಿ ಅಂತ. ಅದಕ್ಕೆ ಅಲ್ಲಿಗೆ ಹೋಗಬೇಕು, ಇಲ್ಲಾಂದರೆ ಇನ್ನಷ್ಟು ಚರ್ಚೆ ಮಾಡ್ಬೋದಿತ್ತು. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಮುಂದಕ್ಕೂ ಕೂಡ ಇದೇ ರೀತಿ ಇರಲಿ ಅಂತ ಬಯಸಿ ನಿಮಗೆಲ್ಲರಿಗೂ ಕೂಡ ವಂದಿಸಿ, ಸಭೆ ಯಶಸ್ಸಾಗಲಿ ಅಂತ ಕೂಡ ಹಾರೈಸಿ ನಿಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.